Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಡೀತದೆ. ಆದರೆ ರಕ್ತದಾನ ಶಿಬಿರ ಬಹುಶಃ ಇದು ಮೊದಲನೇ ಬಾರಿ ನಡೀತಾ ಇದೆ. ಅದು ಕೂಡ ದೇಶಾದ್ಯಂತ ಭಾರತ ಹಾಗೂ ನೇಪಾಳ ದೇಶಗಳಲ್ಲಿ ಇರುವ ನೂರಾರು ಬ್ರಾಂಚ್ಗಳಲ್ಲಿ ಈ ಒಂದು ಶಿಬಿರವನ್ನು ಇವತ್ತು ದಾದೀಜಿಯವರ ಪುಣ್ಯಸ್ಮರಣೆ ಅಂಗವಾಗಿ ಆಯೋಜನೆ ಮಾಡಿರುವಂಥದ್ದು ವಿಶೇಷ. ನಾನು ಹೆಚ್ಚಿನ ಮಾತಾಡಲಿಕ್ಕೆ ಹೋಗೋದಿಲ್ಲ, ಯಾಕೆಂತಂದ್ರೆ ಈಗಾಗಲೇ ಡಾಕ್ಟರ್ ಅಮೃತ್ ಅವರು ಹಾಗೂ ದಾದೀಜಿಯವರು, ಇನ್ಸ್ಪೆಕ್ಟರ್ ಎಲ್ಲರೂ ಕೂಡ, CI sir ಎಲ್ಲರೂ ಕೂಡ ಇದರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ರಕ್ತದಾನ ಮಹಾದಾನ, ರಕ್ತದಾನ ಜೀವದಾನ. ಸೊ ತಮ್ಗೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಈ ಬಗ್ಗೆ ಇನ್ಸ್ಪೆಕ್ಟರ್ ಸರ್ ಹೇಳಿದ ಹಾಗೆ ಸಾಕಷ್ಟು ಮೂಢನಂಬಿಕೆ ಇದೆ, ಜನರಲ್ಲಿ ಒಂದು ತಪ್ಪು ತಿಳುವಳಿಕೆ ಇದೆ. ಅದನ್ನು ಹೋಗಲಾಡಿಸಬೇಕಾದಂಥ ಅವಶ್ಯಕತೆ ಈಗ ಎದ್ದು ಕಾಣ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಕೂಡ ಕಾರ್ಯಪ್ರವೃತ್ತರಾಗಿ ಅಲ್ಲಿ ಸಾಕಷ್ಟು ಇಂತಹ ಶಿಬಿರಗಳನ್ನ ಜಿಲ್ಲಾದ್ಯಂತ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ನಾವು ಹೆಚ್ಚಿನ ಈ ರಕ್ತದ ಬೇಡಿಕೆ ಏನಿದೆ ಅದನ್ನ ರಕ್ತದಾನ ಶಿಬಿರದ ಮೂಲಕನೇ ನಾವು ಸರಿದೂಗಿಸಬೇಕಾದಂತ ಅವಶ್ಯಕತೆ ಇದೆ. ಯಾಕಂದ್ರೆ ದಿನದಿಂದ ದಿನಕ್ಕೆ ಈ ಬೇಡಿಕೆ ಹೆಚ್ಚುತ್ತಾ ಇದೆ. ನಮ್ಮ ಜಿಲ್ಲೆಗೆ ಇರುವಂತಹ ಏಕೈಕ ರಕ್ತನಿಧಿ ಕೇಂದ್ರ ಜಿಲ್ಲಾಸ್ಪತ್ರೆಯಲ್ಲಿ ಇರುವಂತದ್ದು. ಹಾಗಾಗಿ ನಮಗೆ ಹೆಚ್ಚಿನ ಜವಾಬ್ದಾರಿ ಇದೆ. ನಮ್ಮ ಇವಾಗ ಪೇಷಂಟ್ ರೋಗಿ ಯಾವ ಆಸ್ಪತ್ರೆಯಲ್ಲಾದರೂ ಇರ್ಬೋದು, ಆದರೆ ಜೀವ ಉಳಿಸೋದು ನಮ್ಮ ಕರ್ತವ್ಯ. ಅವರು ಗೌರ್ಮೆಂಟ್ ಆಸ್ಪತ್ರೆ ಇರ್ಬೋದು, ಪ್ರೈವೇಟ್ ಆಸ್ಪತ್ರೆ ಇರ್ಬೋದು.
ನಮ್ಮ ಜಿಲ್ಲೆಯವರು ಇರ್ಬೋದು ಅಥವಾ ಬೇರೆ ಜಿಲ್ಲೆಯವರು ಇರ್ಬೋದು. ಹಾಗಾಗಿ ರಕ್ತ ಅಂತ ಬಂದಾಗ ನಾವು ಕೊಡಲೇಬೇಕಾದಂಥ ಅವಶ್ಯಕತೆ, ಒಂದು ಅನಿವಾರ್ಯತೆ ಇದೆ. ಹಾಗೆ ರೋಗಿಗಳ ಸಂಖ್ಯೆ ಕೂಡ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಹಾಗಾಗಿ ಅದೇ ರೀತಿ ರಕ್ತದ ಬೇಡಿಕೆ ಕೂಡ ಹೆಚ್ಚುತ್ತಾ ಇರುವುದರಿಂದ ಶಿಬಿರಗಳ ಸಂಖ್ಯೆ ಕೂಡ ಹೆಚ್ಚಾಗಬೇಕಾಗ್ತದೆ. ಹಾಗಾಗಿ ಈ ಒಂದು ಶಿಬಿರ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತದೆ. ಇಂತಹ ಶಿಬಿರಗಳು ನಮಗೆ ವರ್ಷಕ್ಕೆ 100ಕ್ಕೂ ಹೆಚ್ಚು ಶಿಬಿರಗಳ ಅವಶ್ಯಕತೆ ಇದೆ. ಅಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬೇಡಿಕೆ ಇದೆ. ಹೋದ ವರ್ಷ ನಾವು 100ಕ್ಕಿಂತ ಹೆಚ್ಚು ಶಿಬಿರ ಮಾಡಿದ್ದೇವೆ. ಒಂದು ವರ್ಷಕ್ಕೆ 100 ಶಿಬಿರ ಮಾಡೋದು ಅಂತಂದ್ರೆ ನಮ್ಮ ಪುಟ್ಟ ಜಿಲ್ಲೆಯಲ್ಲಿ ಅಷ್ಟೊಂದು NGOಗಳು, ಸಂಸ್ಥೆಗಳು ಕಡಿಮೆ. ಹಾಗಾಗಿ ನಾವು ಡಾಕ್ಟರ್ ಅಮೃತ್ ಅವರು ಹೇಳಿದ ಹಾಗೆ ನಾವು ರಿಪ್ಲೇಸ್ಮೆಂಟ್ ಕೇಳ್ತೀವಿ. ಯಾಕೆಂತಂದ್ರೆ ಒಂದು ಶಿಬಿರದಲ್ಲಿ ಒಂದು 30 ಯೂನಿಟ್ ಕಲೆಕ್ಟ್ ಆಗ್ಬೋದು, 40 ಯೂನಿಟ್ ಕಲೆಕ್ಟ್ ಆಗ್ಬೋದು, ಅಥವಾ ಸ್ವಲ್ಪ ಒಳ್ಳೆ ಶಿಬಿರ ಅಂತಂದ್ರೆ 70-80 ಯೂನಿಟ್ ಕಲೆಕ್ಟ್ ಆಗ್ಬೋದು. ನಮಗೆ ಒಂದು ತಿಂಗಳಿಗೆ 500 ಯೂನಿಟ್ ರಕ್ತ ಬೇಕು. ಒಂದು 500 ಯೂನಿಟ್ ರಕ್ತ ಬೇಕು ಅಂತಂದ್ರೆ ಒಂದು ಶಿಬಿರದಲ್ಲಿ 50 ಯೂನಿಟ್ ರಕ್ತ ಕಲೆಕ್ಟ್ ಆಯ್ತು ಅಂತಂದ್ರೆ 10 ಶಿಬಿರ 50 ಕಲೆಕ್ಟ್ ಆದ್ರೆ 500 ತಲುಪುತ್ತೆ. ಸೊ ಅದು ಅಷ್ಟು ಸುಲಭದ ಮಾತಲ್ಲ. ನಮಗೆ ಒಂದು ಅರ್ಧದ ಒಂದು 300ರಷ್ಟು ನಾವು ಶಿಬಿರದಲ್ಲಿ ಮ್ಯಾನೇಜ್ ಮಾಡ್ಬೋದು. ಇನ್ನೂ ಒಂದು ಬಾಕಿ ಇರುವಂತಹ 200 ಯೂನಿಟ್ ಅನ್ನು ಸರಿದೂಗಿಸ್ಲಿಕ್ಕೆ ನಾವು ರಕ್ತ ಕೇಳ್ಕೊಂಡು ಬರ್ತಾರಲ್ಲ ರೋಗಿಗಳ ಸಂಬಂಧಿಗಳು, ಅವರನ್ನೇ ನಾವು ಕೇಳಬೇಕಾಗ್ತದೆ ಅನಿವಾರ್ಯತೆ. ಯಾಕೆಂತಂದ್ರೆ ಅವರು ಕೂಡ ಯಾವುದೋ ಒಂದು ತೊಂದರೆಯಲ್ಲಿ ಇರ್ತಾರೆ. ಯಾಕೆಂತಂದ್ರೆ ಈಗಾಗಲೇ ಅವರ ಕಡೆಯವರು ಆಸ್ಪತ್ರೆಯಲ್ಲಿ ಇರ್ತಾರೆ. ಹಾಗಾಗಿ ನಾನಾ ರೀತಿಯ ತೊಂದರೆಯಲ್ಲಿ ಅವರು ಇರ್ತಾರೆ. ಅಂತ ಸಂದರ್ಭದಲ್ಲಿ ಅವ್ರನ್ನ ರಕ್ತವನ್ನು ಕೊಡಿ ಅಂತ ಕೇಳಿದಾಗೆ ಕೇಳೋಕ್ಕೂ ನಮಗೂ ಕೂಡ ಕಷ್ಟ ಆಗುತ್ತೆ. ಆದ್ರೆ ಅನಿವಾರ್ಯತೆ ಇದೆ. ಆ ನಿಟ್ಟಿನಲ್ಲಿ ಹೋಗಿ ನಾವು 10 ಜನರನ್ನ ರಿಪ್ಲೇಸ್ಮೆಂಟ್ ಕೊಡಿ ಅಂತ ಕೇಳಿದ್ರೆ ಒಂದು 2 ಅಥವಾ 3 ನಮಗೆ ಸಿಗ್ಬೋದು. ಉಳಿದವರಿಗೆ ಅವರೇನೇ ರಕ್ತ ಕೊಡೋಕೆ ಅವ್ರಿಗೆ ಅರ್ಹತೆ ಇರೋದಿಲ್ಲ. ಅವರೇ ಪೇಷಂಟ್ ತರ ಇರ್ತಾರೆ, ಅಥವಾ ಅವ್ರಿಗೆ ಯಾರಿಗೂ ಗೊತ್ತಿರಲ್ಲ, ನಾವು ಯಾವುದೋ ಊರಿಂದ ಬಂದಿದ್ದೇವೆ, ನಮ್ಗೆ ಯಾರಿಗೂ ಪರಿಚಯ ಇಲ್ಲ, ನಾವು ಹೇಗೆ ಕೊಡೋದು ಅಂತ. ಸೊ ನಾವು ಕೊಡ್ಲೇಬೇಕು ಅವ್ರಿಗೆ. ಸೊ ಹಾಗಾಗಿ ನಮ್ಗೆ ಯಾವಾಗ ನಮ್ಮಲ್ಲಿ ಸಫಿಶಿಯಂಟ್ ಯಾವಾಗ ಸ್ಟಾಕ್ ಇರುತ್ತೆ ಆವಾಗ ನಾವು ರಿಪ್ಲೇಸ್ಮೆಂಟ್ ಕೇಳಲ್ಲ. ನಾವು ರಿಪ್ಲೇಸ್ಮೆಂಟ್ ಕೇಳ್ತೀವಿ ಅಂತಂದ್ರೆ ನಮ್ಮಲ್ಲಿ ಸ್ಟಾಕ್ ಕಡಿಮೆ ಇದೆ ಅಂತ ಅರ್ಥ. ಸೊ ಹಾಗಾಗಿ ಆದಷ್ಟು ರೋಗಿಗಳಿಗೂ ಕೂಡ, ರೋಗಿಗಳ ತೊಂದರೆ ಕಡೆಯವರಿಗೂ ಕೂಡ ತೊಂದರೆ ಕೊಡದ ರೀತಿಯಲ್ಲಿ ನಾವೊಂದು ಸರಿದೂಗಿಸ್ಕೊಂಡು ಹೋಗ್ಬೇಕಾದಂತಹ ಒಂದು ಅವಶ್ಯಕತೆ, ಒಂದು ಅನಿವಾರ್ಯತೆ. ಅದಕ್ಕೆ ಕೈ ಜೋಡಿಸ್ತಾ ಇರುವಂತಹ ಎಲ್ಲ ಸಂಘ ಸಂಸ್ಥೆಗಳಿಗೆ ನಾನು ಆಭಾರಿ. ಯಾಕಂದ್ರೆ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಸಾಕಷ್ಟು ಸಂಘ ಸಂಸ್ಥೆಗಳು ವರ್ಷಕ್ಕೆ ಒಂದು ಬಾರಿ, ಎರಡು ಬಾರಿ ಈ ತರ ನಿರಂತರವಾಗಿ ನಮ್ಮೊಂದಿಗೆ ಕೈ ಜೋಡಿಸಿಕೊಂಡು ನಮಗೆ ಈ ಒಂದು ಬೇಡಿಕೆಯನ್ನು ಪೂರೈಕೆ ಮಾಡಲಿಕ್ಕೆ ಸಹಕಾರ ನೀಡ್ತಾ ಇದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ, ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಿನ್ನೆ ಕೂಡ ಕುಶಾಲನಗರದಲ್ಲಿ ಈ ಶಿಬಿರ ನಡೆಯಿತು ಬ್ರಹ್ಮಕುಮಾರಿ ಆಶ್ರಮದಲ್ಲಿ. ಅವ್ರು ಹೇಳಿದೆ ನಾನು, ಇವಾಗ ನೀವು 18ನೇ ಒಂದು ಪುಣ್ಯ ಸ್ಮರಣೆಯ ಅಂಗವಾಗಿ ಮಾಡ್ತಾ ಇದ್ದೀರಾ, ಇದನ್ನು ಮುಂದುವರಿಸಿ. ಸೊ ಪ್ರತಿ ವರ್ಷಕ್ಕೆ ಒಂದು ಬಾರಿ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಒಂದು ಶಿಬಿರವನ್ನು ಮಾಡಿದ್ರೆ ನಮಗೆ ಈ ಬೇಡಿಕೆಯನ್ನ ಪೂರೈಕೆ ಮಾಡಲಿಕ್ಕೆ ಸಹಕಾರ ಆಗುತ್ತೆ. ನೀವು ಇತರ ಸಂಘ ಸಂಸ್ಥೆಗಳ ಜೊತೆ ಕೈ ಜೋಡಿಸ್ಕೊಂಡು ಕೂಡ ಮಾಡ್ಬೋದು. ನೀವೇ ಯಾಕೆಂದ್ರೆ ಬ್ರಹ್ಮಕುಮಾರಿಸಲ್ಲಿ ವಯಸ್ಸಾದವರು, ಹೆಂಗಸರು ಅಧಿಕವಾಗಿರೋದ್ರಿಂದ ರಕ್ತ ಕೊಡಲಿಕ್ಕೆ ಅರ್ಹತೆ ಇರುವವರು ಕಡಿಮೆ ಇರ್ಬೋದು. ಆದ್ರೆ ಆ ಒಂದು ಮನೋಭಾವನೆ ಇದೆಯಲ್ಲ, ನೀವು ಶಿಬಿರವನ್ನು ಮಾಡಬೇಕು ಅನ್ನುವಂಥ ಒಂದು ಪ್ರೇರಣೆಯಿಂದ ಇತರ ಸಂಸ್ಥೆಗಳನ್ನ ಜೊತೆ ಕೈ ಜೋಡಿಸ್ಕೊಂಡು ಖಂಡಿತವಾಗಲೂ ಈ ಒಂದು ಶಿಬಿರವನ್ನು ಮಾಡ್ಬೋದು, ಮುಂದುವರಿಸಬಹುದು. ಇನ್ನು ಮುಂದೆ ಕೂಡ ಇಂಥ ಶಿಬಿರವನ್ನು ಮುಂದುವರಿಸಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಸಂಕ್ಷಿಪ್ತವಾಗಿ ಗಾಂಧೀಜಿಯವರು ಹೇಳಿದ ಹಾಗೆ ರಕ್ತದಾನದ ಮಹತ್ವ, ಪ್ರಯೋಜನಗಳನ್ನು ನಾನು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. ಯಾಕೆ ಎಲ್ಲರೂ ಕೂಡ 18 ವಯಸ್ಸಿನ ನಂತರ ಇರುವಂತಹ ಎಲ್ಲ ಆರೋಗ್ಯವಂತ ವ್ಯಕ್ತಿಗಳು ರಕ್ತದಾನ ಮಾಡಬಹುದು. 65 ವಯಸ್ಸಿನ ತನಕ ಹೆಂಗಸರು 4 ತಿಂಗಳಿಗೊಮ್ಮೆ, ಗಂಡಸರು 3 ತಿಂಗಳಿಗೊಮ್ಮೆ ನಿರಂತರವಾಗಿ ಜೀವನ ಪರ್ಯಂತ ರಕ್ತದಾನ ಮಾಡಬಹುದು. ಇದರ ಬಗ್ಗೆ ಇರುವಂತಹ ಒಂದು ಭಾವನೆ, ತಪ್ಪು ಕಲ್ಪನೆ, ಮೂಢನಂಬಿಕೆ ಎಲ್ಲ ಹೋಗಲಾಡಿಸಬೇಕಾಗ್ತದೆ. ಯಾಕಂದ್ರೆ ಇದು ಈ ರಕ್ತ ಯಾರಿಗೆ ಹೋಗುತ್ತೆ? ನಮ್ಮ ಆಸ್ಪತ್ರೆಗಳಲ್ಲಿ ಅದು ಪ್ರಸವ ಸಂದರ್ಭದಲ್ಲಿ ಹೆಚ್ಚಿನ ಒಂದು ರಕ್ತದ ಬೇಡಿಕೆ ನಮಗೆ ಬೇಕಾಗುವಂಥದ್ದು. ರಸ್ತೆ ಅಪಘಾತ ಇರ್ಬೋದು, ರಕ್ತಹೀನತೆಯಿಂದ ಬಳಲ್ತಾ ಇರುವಂತಹ ರೋಗಿಗಳು, ರಕ್ತ ಸಂಬಂಧಿ ಕಾಯಿಲೆಗಳು ಬೇಕಾದಷ್ಟು ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವರು, ಕ್ಯಾನ್ಸರ್ ಪೀಡಿತ ರೋಗಿಗಳು, ಡಯಾಲಿಸಿಸ್ ಪೇಷಂಟ್ಸ್, ಹೀಗೆ ರಕ್ತದ ಅವಶ್ಯಕತೆ ಇರುವಂತಹ, ಬೇಡಿಕೆ ಇರುವಂತಹ ನೂರಾರು ಸಂಖ್ಯೆಯಲ್ಲಿ ರೋಗಿಗಳು ನಮ್ಮಲ್ಲಿ ನಿರಂತರವಾಗಿರ್ತಾರೆ. ಅವರೆಲ್ಲರಿಗೂ ಕೂಡ ಕೆಲವು ಮಕ್ಕಳಿಗೆ ನಾವು ಪ್ರತಿ 15 ದಿನಕ್ಕೊಮ್ಮೆ ರಕ್ತ ಕೊಡಬೇಕು, ಪ್ರತಿ ತಿಂಗಳಿಗೆ ರಕ್ತ ಕೊಡಬೇಕು. ನೀವು ಕೇಳಿರ್ತೀರ, ಥ್ಯಾಲಸೀಮಿಯಾ, ಸಿಕಲ್ ಸೆಲ್ ಅನಿಮಿಯಾ ಅಂತಹ ರೋಗಗಳು, ರಕ್ತದ ಕ್ಯಾನ್ಸರ್ ಇರುವ ಮಕ್ಕಳಲ್ಲೂ ಕೂಡ ಹೆಚ್ಚಿಸಿಕೊಂಡು ಬರ್ತಾ ಇದೆ. ಅವರೆಲ್ಲರಿಗೂ ಕೂಡ ರಕ್ತನೇ ಕೊಡಬೇಕು. ಆದ್ರೆ ಒಂದು ಹನಿ ರಕ್ತವನ್ನು ನಾವು ಕೃತಕವಾಗಿ ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾರಾದರೂ ಮನಸ್ಸು ಮಾಡಿ ದಾನ ಮಾಡಿದ್ರೆ ಯಾವುದೋ ಒಂದು ರೋಗಿಗೆ ಸಹಾಯ ಆಗಲಿ, ಅನುಕೂಲ ಆಗಲಿ, ಅವರ ಜೀವ ಉಳಿಯಲಿ ಅನ್ನುವಂಥ ಒಂದು ಮನೋಭಾವನೆಯಿಂದ ಯಾರಾದರೂ ರಕ್ತವನ್ನು ದಾನ ಮಾಡಲಿಕ್ಕೆ ಮುಂದೆ ಬಂದ್ರೆ ಆ ರಕ್ತದಾನಿಗಳ ಅವರ ರಕ್ತವನ್ನು ನಾವು ಸಂಗ್ರಹಿಸಿ ರೋಗಿಗಳಿಗೆ ಕೊಡುವಂತ ವ್ಯವಸ್ಥೆ. ಹಾಗಾಗಿ ಯಾವುದೋ ಒಂದು ವ್ಯಕ್ತಿಯ ಜೀವವನ್ನು ಉಳಿಸುವುದಕ್ಕೋಸ್ಕರ ಸ್ವಯಂ ಪ್ರೇರಿತರಾಗಿ ಯಾವುದೇ ಒಂದು ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡುವಂತಹ ಶ್ರೇಷ್ಠ ದಾನ ರಕ್ತದಾನ. ಇದಕ್ಕೆ ಎಲ್ಲರೂ ಕೂಡ ಮುಂದೆ ಬರಬೇಕು. ನಿಯಮಿತವಾಗಿ ಯಾರು ರಕ್ತದಾನ ಮಾಡ್ತಾ ಇರ್ತಾರೆ, ಪ್ರತಿ 6 ತಿಂಗಳಿಗೊಮ್ಮೆ ಅಥವಾ 4-5 ತಿಂಗಳಿಗೊಮ್ಮೆ, ವರ್ಷಕ್ಕೆ ಒಂದು ಬಾರಿ ಆದರೂ ಕನಿಷ್ಠವಾಗಿ ರಕ್ತವನ್ನು ಯಾರು ನಿರಂತರವಾಗಿ ಮಾಡ್ತಾ ಇರ್ತಾರೆ, ಅವರಿಗೆ ಸಾಕಷ್ಟು ಲಾಭ ಇದೆ. ಅವರು ಅನೇಕ ರೋಗಿಗಳ ಜೀವ ಉಳಿಸುವುದು ಮಾತ್ರ ಅಲ್ಲ, ಅವರ ಆರೋಗ್ಯ ಕೂಡ ಉತ್ತಮಗೊಳ್ಳುತ್ತೆ. ಹಳೆ ರಕ್ತ ಹೋಗಿ ಹೊಸ ರಕ್ತ ಉತ್ಪತ್ತಿ ಆಗ್ತಾ ಇರುತ್ತೆ. ಅವರಿಗೆ ಹೃದಯ ಸಂಬಂಧಿ ಕಾಯಿಲೆಗಳು ಬರೋದನ್ನ ತಡೆಗಟ್ಟುವಲ್ಲಿ ಸಹಕಾರಿಯಾಗುತ್ತೆ. ಕೊಲೆಸ್ಟ್ರಾಲ್, BP, sugar ಇವೆಲ್ಲ ತುಂಬಾ ಕಾಮನ್ ಆಗಿರುವಂತಹ ಕಾಯಿಲೆಗಳು.
ಅದನ್ನೆಲ್ಲ ಕೂಡ ನಿಗ್ರಹಿಸುವಲ್ಲಿ, ತಡೆಗಟ್ಟುವಲ್ಲಿ ಸಹಕಾರಿಯಾಗುತ್ತೆ. ಹಾಗೆ ಇತ್ತೀಚಿನ ಒಂದು ವರದಿ ಕೂಡ ಹೇಳುತ್ತೆ, ಕ್ಯಾನ್ಸರ್ ಕೂಡ ತಡೆಗಟ್ಟುವಲ್ಲಿ ಇದು ಸಹಕಾರಿಯಾಗುತ್ತೆ ಅಂತ. ಹಾಗೆ ಈಗ ರಕ್ತ ಕೊಟ್ಟು ಹಲವಾರು ವ್ಯಕ್ತಿಗಳ, ರೋಗಿಗಳ ಜೀವವನ್ನು ಉಳಿಸುವುದರ ಜೊತೆಗೆ ತಮ್ಮ ಆರೋಗ್ಯವನ್ನು ಕೂಡ ಉತ್ತಮಪಡಿಸಿಕೊಳ್ಬಹುದು. ಈ ಬಗ್ಗೆ ಸಾಕಷ್ಟು ಒಂದು ಇರುವಂತಹ ಒಂದು ಮೂಢನಂಬಿಕೆ ಹೋಗಲಾಡಿಸುವುದಕ್ಕೋಸ್ಕರ ಎಲ್ಲರೂ ಕೂಡ ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಒಂದು ಎಲ್ಲರಿಗೂ ಕೂಡ ಒಂದು ಅರಿವನ್ನು ಮೂಡಿಸಬೇಕಾದಂಥ ಅವಶ್ಯಕತೆ ಇದೆ. ನಾವು ಕೂಡ ಎಲ್ಲ ಕಾಲೇಜುಗಳಿಗೆ ಹೋಗಿ ಪ್ರತಿ ವರ್ಷಕ್ಕೊಂದೆರಡು ಬಾರಿ ಇಂಥ ಶಿಬಿರಗಳನ್ನು ಮಾಡಿ ಎಲ್ಲರಿಗೂ ಕೂಡ ಒಂದು ಅರಿವನ್ನು ಮೂಡಿಸ್ತಾ ಇದ್ದೀವಿ. ಹಾಗೆ ಇದು ರಕ್ತ ಕೊಟ್ಟರೆ ಏನು ಆಗುತ್ತೆ, ಏನು ಲಾಭ ಇದೆ ಅನ್ನುವಂಥದ್ದು. ಇದು ರಕ್ತವನ್ನು ನಾವು ಸರಿ ಫ್ರೀ ಆಗಿ ಕೊಡ್ತಾ ಇರೋದು ರಕ್ತ. ಇದರಲ್ಲಿ ಕೂಡ ಈ ರಕ್ತ ನಾವು ರಕ್ತ ಕೊಡ್ತೀವಿ, ರಕ್ತ ದಾನ ಶಿಬಿರ ಆಯೋಜನೆ ಮಾಡ್ತೀವಿ, ಆದರೆ ನಾವು ರಕ್ತ ಬೇಕು ಅಂತ ಕೇಳ್ಕೊಂಡು ಹೋದಾಗ ನಮ್ಗೆ ಚಾರ್ಜಸ್ ಮಾಡ್ತಾರೆ, ನಾವು ಫ್ರೀಯಾಗಿ ಕೊಡ್ತೀವಿ ಅಂತ ಅನ್ನುವಂಥ ಒಂದು ಭಾವನೆ ಜನರಲ್ಲಿದೆ. ಅದಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಕೊಡುವಂತಹ ರಕ್ತವನ್ನು ನಾವು ರೋಗಿಗಳಿಗೆ ಉಚಿತವಾಗಿಯೇ ಕೊಡ್ತಾ ಇದ್ದೇವೆ. ಆದ್ರೆ ಸರ್ಕಾರವೇ ನಿಗದಿಪಡಿಸಿರುವಂತಹ ಕೆಲವೊಂದು ಫೀಸ್ ಇದೆ. ಅದು BPL patient ಅವರಿಗೆ ಫ್ರೀ ಆಗಿರುತ್ತೆ. BPL card ಇರೋರಿಗೆ, ಡಯಾಲಿಸಿಸ್ ಪೇಷಂಟ್ ಈ ತರ ಕೆಲವೊಂದು ಇದೆ, ಅವರಿಗೆ ಎಲ್ಲ ಫ್ರೀ ಇರುತ್ತೆ ರಕ್ತ. ಈ ತರ APL ಪೇಷಂಟ್ಗಳಿಗೆ ಚಾರ್ಜಸ್ ಇರುತ್ತೆ. ಒಂದು ಯೂನಿಟ್ ರಕ್ತಕ್ಕೆ ಇಷ್ಟು ಅಂತ. ರಕ್ತದಲ್ಲಿ ಬೇರೆ ಬೇರೆ ಅಂಶಗಳಿದೆ, ನಾವು ಅದನ್ನು ವಿಂಗಡಣೆ ಮಾಡಿ ಬೇರೆ ಬೇರೆ ರೋಗಿಗಳಿಗೆ ಕೊಡ್ತೀವಿ. ಪ್ಲೇಟ್ಲೆಟ್ ಇದೆ, ಪ್ಲಾಸ್ಮಾ ಇದೆ, ಕೆಂಪು ರಕ್ತ ಕಣ, ಪ್ಯಾಕ್ಡ್ RBCs ಅಂತ ಹೇಳ್ತೀವಿ. ಹೀಗೆ ಬೇರೆ ಬೇರೆ ಅಂಶಗಳಿದೆ. ಅದನ್ನು ನಾವು ವಿಂಗಡಣೆ ಮಾಡಿ ಬೇರೆ ಬೇರೆ ರೋಗಿಗೆ ಕೊಡುವಂತ ಒಂದು ವ್ಯವಸ್ಥೆ. ಅದಕ್ಕೆ ಬೇರೆ ಬೇರೆ ಚಾರ್ಜಸ್ ಇದೆ. ಈ ಚಾರ್ಜಸ್ ಯಾಕೆ ಅಂತಂದ್ರೆ, ಈ ರಕ್ತನ ನಾನಾ ರೀತಿಯ ಪರೀಕ್ಷೆ ಒಳಪಡಿಸಬೇಕು. ಈಗ ದಾನಿಯ ರಕ್ತವನ್ನ ನಾವು ತೆಗೆದುಕೊಂಡು ಹೋಗಿ ಅದನ್ನ ಮೊದಲು ವಿಂಗಡಣೆ ಮಾಡ್ತೀವಿ. ಪ್ಲೇಟ್ಲೆಟ್, ಪ್ಲಾಸ್ಮಾ, ಕೆಂಪು ರಕ್ತ ಕಣ, ಬಿಳಿ ರಕ್ತ ಕಣ ಎಲ್ಲ ವಿಂಗಡಣೆ ಮಾಡ್ತೀವಿ. ಆಮೇಲೆ ಬೇರೆ ಬೇರೆ ಟೆಂಪರೇಚರ್ ಅಲ್ಲಿ ಬೇರೆ ಬೇರೆ ಸ್ಟೋರೇಜ್ ವ್ಯವಸ್ಥೆ ಇದೆ. ಆನಂತರ ಅದನ್ನ ಪರೀಕ್ಷೆಗೆ ಒಳಪಡಿಸಬೇಕಾಗ್ತದೆ. ಮೊದಲು ಗುಂಪು, ರಕ್ತದ ಗ್ರೂಪ್ ಅನ್ನ ಕನ್ಫರ್ಮ್ ಮಾಡ್ಕೋಬೇಕು. ಆ ನಂತರ ಸಾಕಷ್ಟು ರಕ್ತದಿಂದ ಹರಡುವಂತಹ ಕಾಯಿಲೆಗಳು ಇವೆ. HIV ಇರ್ಬೋದು, ಹೆಪಟೈಟಿಸ್ ಬಿ, ಹೆಪಟೈಟಿಸ್ ಸಿ ಇದೆ, ಮಲೇರಿಯಾ ಇದೆ, ಸಿಫಿಲಿಸ್ ಇದೆ. ಇವಿಷ್ಟೆಲ್ಲ ಕಾಯಿಲೆಗಳಿಗೆ ನಾವು ತಪಾಸಣೆ ಮಾಡಬೇಕು, ಸ್ಕ್ರೀನಿಂಗ್ ಮಾಡಬೇಕು, ನಾನಾ ರೀತಿಯ ಪರೀಕ್ಷೆಗೆ ಒಳಪಡಿಸಬೇಕು. ಆ ನಂತರ ರಕ್ತ ಸುರಕ್ಷಿತವಾಗಿದೆ ಅಂತ ಖಾತ್ರಿಯಾದ ನಂತರ ಮಾತ್ರವಷ್ಟೇ ನಾವು ಅದನ್ನ ರೋಗಿಗೆ ಕೊಡುವಂತಹ ವ್ಯವಸ್ಥೆ. ಈ ಎಲ್ಲ ಪರೀಕ್ಷೆಗೆ ಒಂದೆರಡು ದಿನನೇ ಬೇಕಾಗ್ತದೆ. ಯಾಕಂದ್ರೆ ಅಷ್ಟು ಸುಲಭವಾಗಿ ಮಾಡುವಂತ ಪರೀಕ್ಷೆ ಇಲ್ಲ. ಒಂದೊಂದು ಟೆಸ್ಟಿಗೂ 3 ಅವರ್ಸ್, 4 ಅವರ್ಸ್ ಬೇಕಾಗುತ್ತೆ. ಅನಾಲಿಸಿಸ್ ಟೆಸ್ಟಿಂಗ್ ಎಲ್ಲ ನಾವು ಮಾಡಬೇಕಾಗುತ್ತೆ. ಅದಕ್ಕೆ ತಗಲುವಂತಹ ವೆಚ್ಚ ಮತ್ತೆ ಈ ರಕ್ತದಾನ, ಇದನ್ನ ರಕ್ತ ಒಂದು ಬ್ಲಡ್ ಬ್ಯಾಂಕ್ ಅನ್ನ ಮೇಂಟೈನ್ ಮಾಡಲಿಕ್ಕೆ ಸಾಕಷ್ಟು 24/7 ಕೆಲಸ ಮಾಡ್ತಾರೆ. ಸೊ ಅದನ್ನ ಈ ಒಂದು ಸಾಕಷ್ಟು ಉಪಕರಣಗಳು ಎಲ್ಲ ಬೇಕಾಗ್ತದೆ. ಅದಕ್ಕೆ ANC, CNC ಈ ರೀತಿ ಸಾಕಷ್ಟು ವೆಚ್ಚ ಇರುತ್ತೆ.
ಇದನ್ನು ಸರಿದೂಗಿಸಲಿಕ್ಕೆ ಮಾತ್ರ ಒಂದು ಫೀಸನ್ನು ಸರ್ಕಾರ ನಿಗದಿ ಮಾಡಿದೆ, ಅದನ್ನು ಮಾತ್ರ ಭರಿಸಲಾಗ್ತಾ ಇದೆ. ಸೊ ರಕ್ತ ಫ್ರೀಯಾಗಿ ಹೋಗ್ತಾ ಇದೆ. ಸೊ ಈ ಬಗ್ಗೆ ಸಾಕಷ್ಟು ಏನು ಗೊಂದಲ ಇದೆ ಜನರಲ್ಲಿ, ಅದಕ್ಕೆ ನಾನು ಸಮಜಾಯಿಸಿಕೊಳ್ಳಲಿಕ್ಕೆ ಬಯಸ್ತೇನೆ. ಹೀಗೆ ರಕ್ತದ ಬೇರೆ ಬೇರೆ ಇದಕ್ಕೆ ಕೂಡ ಎಲ್ಲ ಈ ರಕ್ತದ ಅಂಶಗಳೇನಿದೆ ಎಲ್ಲದಕ್ಕೂ ಕೂಡ ಎಕ್ಸ್ಪೈರಿ ಡೇಟ್ ಕೂಡ ಬೇರೆ ಬೇರೆ ಇರುತ್ತೆ. ನಾವೀಗ ಪ್ಲೇಟ್ಲೆಟ್ ವಿಂಗಡಣೆ ಮಾಡ್ತೀವಿ. ಪ್ಲೇಟ್ಲೆಟ್ ಕೇವಲ ನಾವು 5 ದಿನ ಮಾತ್ರ ಇಟ್ಕೊಳ್ಳಿಕ್ಕೆ ಸಾಧ್ಯ. ಇವತ್ತಿಂದ 5 ದಿನ ಅಷ್ಟೇ. 5ನೇ ದಿನ ಅದು ಉಪಯೋಗ ಆಗಲಿಲ್ಲ ಅಂತಂದ್ರೆ 6ನೇ ದಿನ ನಾವು ಡಿಸ್ಕಾರ್ಡ್ ಮಾಡಬೇಕಾಗ್ತದೆ. ಹಾಗೆ ಅದೇ ರೀತಿ ಪ್ಲಾಸ್ಮಾ ಅನ್ನುವಂಥ ಅಂಶವನ್ನ 1 ವರ್ಷದ ತನಕ ನಾವು ಇಟ್ಕೊಳ್ತೀವಿ. ಡೀಪ್ ಫ್ರೀಸ್ ಮಾಡಿ -40 ಅಥವಾ -80 ಡಿಗ್ರಿಯಲ್ಲಿ ಇಟ್ಕೊಳ್ತೀವಿ. ಅದನ್ನು 1 ವರ್ಷದ ತನಕ ಉಪಯೋಗಿಸ್ಬೋದು. ಪ್ಯಾಕ್ಡ್ RBC ನಾವು ನಿರಂತರವಾಗಿ ನಮಗೆ ಬೇಕಾಗಿರುವಂಥದ್ದು ಕೆಂಪು ರಕ್ತ ಕಣ. ಹೆಚ್ಚಿನ ಜನರಿಗೆ ಅದೇ ಕೊರತೆ ಇರೋದ್ರಿಂದ ಅದರದೇ ಅವಶ್ಯಕತೆ ಹೆಚ್ಚಿರುತ್ತೆ. ಅದನ್ನ ನಾವು 35 ದಿನದವರೆಗೆ ಮಾತ್ರ ಉಪಯೋಗಿಸ್ಬೋದು. 35 ದಿನದ ನಂತರ ಅದನ್ನು ನಾವು ಉಪಯೋಗ ಆಗಲಿಲ್ಲ ಅಂತಂದ್ರೆ ಡಿಸ್ಕಾರ್ಡ್ ಮಾಡಬೇಕಾಗ್ತದೆ. ಹಾಗಾಗಿ ಇದು ಕೆಲವರು ಏನು ರಕ್ತದಾನ ಕೊಡಲಿಕ್ಕೆ ಉತ್ಸಾಹ ಇಂಟ್ರೆಸ್ಟ್ ಇಲ್ಲದೆ ಇರುವವರು ತಪ್ಪು ಮಾಹಿತಿಯನ್ನು ಕೂಡ ಹರಡ್ತಾ ಇದ್ದಾರೆ ವಾಟ್ಸಪ್ ಗ್ರೂಪ್ಗಳಲ್ಲಿ. ಇಲ್ಲ ಅಲ್ಲಿ ಸುಮ್ಮನೆ ಬಿಸಾಕ್ತಾರೆ, ಮಾರ್ತಾರೆ ರಕ್ತ ಅಂತ. ಅಂದ್ರೆ ಇದೆಲ್ಲ ಸುಳ್ಳು. ಯಾಕೆಂತಂದ್ರೆ ಇದು ಹೇಗೆ ಅಂತಂದ್ರೆ 1 ಯೂನಿಟ್ 2 ಯೂನಿಟ್ ಅಲ್ಲಿ ಇಲ್ಲಿ ಸ್ವಲ್ಪ ಏರುಪೇರು ಆಗ್ಬೋದು. ಯಾಕಂದ್ರೆ ನಮ್ಮಲ್ಲಿ ಎಲ್ಲಾ ಗುಂಪಿನ ರಕ್ತವನ್ನು ಕೂಡ ಯಾವಾಗಲೂ ಇಟ್ಕೊಳ್ಬೇಕಾಗ್ತದೆ. ಸೊ ಅಷ್ಟೇ ಪೇಷಂಟ್ ಅದೇ ಗ್ರೂಪ್ಗೆ ಬರ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಒಮ್ಮೊಮ್ಮೆ ಬೇಡಿಕೆಯ ಒಂದು ಗ್ರೂಪ್ಗೆ ಹೆಚ್ಚಾಗ್ತದೆ, ಒಂದು ಕಡಿಮೆ ಆಗ್ತದೆ. ಈಗ ನಾವು ಮನೆಯಲ್ಲಿ ಅಡಿಗೆ ಮಾಡಿದ ಹಾಗೆ, ಮನೆಯಲ್ಲಿ ಅಡಿಗೆ ಮಾಡಿದಾಗ ಕರೆಕ್ಟ್ ಆಗಿ ಒಂದು 5 ಜನ ಮನೆಯಲ್ಲಿ ಇದ್ರು ಅಂತಂದ್ರೆ ಅವರ 5 ಜನರ ಹೊಟ್ಟೆ ತುಂಬುವಷ್ಟು ಕರೆಕ್ಟ್ ಆಗಿ ಅಡಿಗೆ ಮಾಡ್ಲಿಕ್ಕೆ ಆಗ್ತದೆ. ಒಂದು ಕಡಿಮೆ ಆಗುತ್ತೆ, ಒಂದು ಹೆಚ್ಚಾಗ್ತದೆ. ಅದೇ ರೀತಿ ಇದು ಕೂಡ. ಸೊ ಎಷ್ಟು ಯಾವಾಗ ಯಾವ ರೋಗಿಗೆ ಯಾವ ಗುಂಪಿನ ರಕ್ತ ಯಾವಾಗ ಅವಶ್ಯಕತೆ ಇರುತ್ತೆ ಹೇಳಲಿಕ್ಕಾಗಲ್ಲ. ಹಾಗಾಗಿ ಕೆಲವೊಂದು ಗುಂಪಿನ ರೇರ್ ಗ್ರೂಪ್ ಅಂತದ್ದು ನಾವು ಇಟ್ಕೊಳ್ತೀವಿ. ಆ ರೇರ್ ಗ್ರೂಪ್ ಅಂತ ರಕ್ತ ಅದರ ಉಪಯೋಗ ಕೂಡ ರೇರ್ ಆಗಿ ಇರುತ್ತೆ. ಸೊ ಹಾಗಾಗಿ ಅದು ಕೆಲವು ಸಲ ಉಪಯೋಗ ಬರ್ಲಿಕ್ಕಿಲ್ಲ. ಸೊ ಆ ರೀತಿ ಸ್ವಲ್ಪ ವ್ಯತ್ಯಾಸ ಆಗ್ಬೋದೇ ವಿನಃ ನಾವು ಅದನ್ನ ಖಂಡಿತವಾಗ್ಲೂ ದಾನಿಗಳು ಕೊಟ್ಟಂತ ರಕ್ತವನ್ನು ವೇಸ್ಟ್ ಮಾಡೋದಿಲ್ಲ. ಆ ತರ ಏನಾದರೂ ಹೆಚ್ಚಿನ ರಕ್ತ ನಮ್ಮಲ್ಲಿ ಇದ್ರೆ ನಾವು ಬೇರೆ ಬ್ಲಡ್ ಬ್ಯಾಂಕಿಗೆ ಕಳಿಸ್ಕೊಳ್ಳುವಂತ ವ್ಯವಸ್ಥೆ ಕೂಡ ಇದೆ. ನಮ್ಮಲ್ಲಿ ಕಡಿಮೆ ಇದ್ದಾಗ ಅಲ್ಲಿಂದ ಕೂಡ ತರಿಸ್ಕೊಳ್ಳುವಂತ ವ್ಯವಸ್ಥೆ ಇದೆ. ಅದು ಅಂದ್ರೆ ಅಂತ ತುರ್ತು ಸಂದರ್ಭಗಳಲ್ಲಿ ಈ ರೀತಿ ನಾವು ಈ ಒಂದು ಬೇಡಿಕೆಯನ್ನ ತುರ್ತು ಸಂದರ್ಭಗಳಲ್ಲಿ ಪೂರೈಕೆ ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಮಗೆ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿ ಸಹಕರಿಸ್ತಾ ಇರುವಂತಹ ಈ ಒಂದು ಇವತ್ತಿನ ಈ ಒಂದು ರಕ್ತದಾನ ಶಿಬಿರವನ್ನ ಆಯೋಜನೆ ಮಾಡಿರುವಂತಹ ಬ್ರಹ್ಮಕುಮಾರಿ ಪ್ರಜಾಪಿತ ಬ್ರಹ್ಮಕುಮಾರಿ ಅವರ ಎಲ್ಲ ಮುಖ್ಯಸ್ಥರಿಗೆ, ಎಲ್ಲ ಮೆಂಬರ್ಸ್ಗಳು ಯಾರಿದ್ದೀರಾ, ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆಗಳು ಹಾಗೂ ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ರಕ್ತದಾನ ಮಾಡ್ತಾ ಇರುವಂತಹ ಎಲ್ಲ ರಕ್ತದಾನಿಗಳಿಗೆ ನನ್ನ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಎಲ್ಲರಿಗೂ ನಮಸ್ಕರಿಸುತ್ತಾ, ಇಂಥ ಕಾರ್ಯಕ್ರಮ ಮುಂದುವರಿಯಲಿ, ಮುಂದಕ್ಕೂ ಕೂಡ ಇಂತಹ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಬರಬೇಕು ಅಂತ ಮತ್ತೊಮ್ಮೆ ನಾನು ಎಲ್ಲ ಸಂಘ ಸಂಸ್ಥೆಗಳಿಗೂ ಕೂಡ ವಿನಂತಿ ಮಾಡಿಕೊಳ್ಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.